Hello friends, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ಶುಭೋದಯಗಳು. Welcome back to my YouTube channel Cook with Karnataka Couples. ಇವತ್ತಿನ ರೆಸಿಪಿ ಮೊಟ್ಟೆ ಕೋಳಿ ಸಾಂಬಾರ್, ರೆಸ್ಟೋರೆಂಟ್ ಸ್ಟೈಲ್ ಸಾಂಬಾರ್. ಇದು ಹೇಗೆ ಮಾಡೋದಂತ ಈಸಿಯಾಗಿ ಟೈಮ್ ವೇಸ್ಟ್ ಮಾಡ್ದೇ ನೋಡೋಣ ಬನ್ನಿ. ಫಸ್ಟ್ ನಾನು ಸಾಂಬಾರು ಸೊಪ್ಪು ತಗೊಂಡಿದ್ದೀನಿ, ಹಾಗೆ ದಂಟಿನ ಸಮೇತನೇ ಸ್ವಲ್ಪ ಪುದೀನ, ಒಂದು 3ರಿಂದ 4 ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, 5 ಮೆಣಸಿನ್ಕಾಯಿ, ತೆಂಗಿನಕಾಯಿ, ಒಂದು 4ರಿಂದ 5 ಮೀಡಿಯಮ್ ಸೈಜ್ ಟಮಾಟೋನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫಸ್ಟ್ ಈರುಳ್ಳಿ ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಒಂದು ದೊಡ್ಡ ಜಾರ್ ತಗೊಂಡು. ನೆಕ್ಸ್ಟ್ ಅದಕ್ಕೆ 5 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ತೆಂಗಿನಕಾಯಿ ಸ್ವಲ್ಪ ಒಂದೆರಡು ಪೀಸ್ ಅಂತ ತಿಳ್ಕೊಳ್ಳಿ, 2ರಿಂದ 3 ಪೀಸ್ ತೆಂಗಿನಕಾಯಿ ತಗೊಂಡಿದ್ದೀನಿ. ಪುದೀನ ಅದರ ಎಲೆ ಎಲೆನೇ ಬಿಡಿಸ್ಕೊಂಡು ಈ ಥರ ಹಾಕ್ಕೊಂಡಿದ್ದೀನಿ ಸ್ವಲ್ಪನೇ. ಸಾಂಬಾರು ಸೊಪ್ಪು ಎಲ್ಲ ಮಿಕ್ಸರ್ ಜಾರಿಗೆನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ತುಂಬ ಈಸಿಯಾಗಿ ಆಗುತ್ತೆ. ಯಾರಾದರೂ ನೆಂಟರು ಬಂದ್ರೂ ಚಟಾಪಟ ಅಂತ ಮಾಡ್ಕೋಬಹುದು. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ಕಾಳು ಮೆಣಸು, ಟಮಾಟೋ ಹಣ್ಣು ಹಾಕ್ಕೊಂಡಿದ್ದೀನಿ, ಕಾಳು ಮೆಣಸು, ಒಂದೇ ಒಂದೇ ಏಲಕ್ಕಿ, 2 ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಲ್ಲ ಹಾಕ್ಕೊಂಡು ಒಂದು ಮಿಕ್ಸರ್ ಜಾರಿಗೆ ಏನು ಮಾಡಬೇಕು, ಸ್ವಲ್ಪನೂ ನೀರು ಹಾಕ್ದೇನೆ ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಗಟ್ಟಿನೇ ಗ್ರೈಂಡ್ ಮಾಡ್ಕೊಂಡು ಇದನ್ನು ನೆಕ್ಸ್ಟ್ ನಾನು ಇಲ್ಲಿ ಕೋಳಿ ತಗೊಂಡಿದ್ದೀನಿ ನೋಡಿ, ಮೊಟ್ಟೆ ಕೋಳಿ ಸ್ಕಿನ್ ಲೆಸ್ ತಗೊಂಡಿದ್ದೀನಿ. ನೀವು ವಿತ್ ಸ್ಕಿನ್ ತಗೊಳ್ಳಿ, ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಅವರು ಸ್ಕಿನ್ ಲೆಸ್ ಮಾಡಿಸ್ಕೊಬಂದ್ಬಿಟ್ಟಿದ್ದಾರೆ. ತಗೊಂಡು ದೊಡ್ಡ ದೊಡ್ಡ ಪೀಸ್ ಇಟ್ಕೊಂಡು ಆಲೂಗೆಡ್ಡೆನೂ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಗ್ಯಾಸ್ ಆನ್ ಮಾಡ್ಕೊಂಡು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೋತಿದ್ದೀನಿ. 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ನೋಡಿ ಮಸಾಲೆ ಹಾಕ್ಕೋಬೇಕು. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಮಸಾಲೆ ಹಾಕ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲ, ಅಂದರೆ ಚಿಕನ್ ಮಸಾಲ ಸಿಗುತ್ತೆ ನೋಡಿ, ಚಿಕನ್ ಸಾಂಬಾರು ಮಸಾಲ, ಅದು ಹಾಕ್ಕೊಂಡಿದ್ದೀನಿ. ಅದು ನಮ್ಮ ಮನೆಯಲ್ಲೇ ಮಾಡಿರೋದನ್ನೇ, ಬೇಕಾದರೆ ಹೇಳಿ ನಾನು ತೋರಿಸ್ತೀನಿ ಹೇಗೆ ಮಾಡೋದಂತ ಇನ್ನೊಂದು ವೀಡಿಯೋಲಿ. ನೆಕ್ಸ್ಟ್ ಅದಕ್ಕೆ ಸಾಲ್ಟು, ಅರಿಶಿನ ಪೌಡರ್, 1 ಟೀ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಯಾಕಂದರೆ ನಾವು ಫಸ್ಟ್ ಮೆಣಸಿನ್ಕಾಯಿ ತಗೊಂಡಿದ್ದೀವಿ, ಅದರಿಂದ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಆ ಚಿಕನ್ ಮತ್ತು ಆಲೂಗೆಡ್ಡೆ ಏನಿದೆ ಫುಲ್ ಹಾಕ್ಕೋತಿದ್ದೀನಿ. ನೀವು ಆಲೂಗೆಡ್ಡೆ ಬೇಕಾದರೆ ಒಂದು 3ರಿಂದ 4 ವಿಷಲ್ ತಗೊಂಡು ನೆಕ್ಸ್ಟು ಹಾಕ್ಕೋಬೋದು. ದಪ್ಪ ದಪ್ಪ ಇದ್ದರೆ ಒಟ್ಟಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾನು ಇಲ್ಲೊಂದು 10 ವಿಷಲ್ ತಗೊಂಡಿದ್ದೀನಿ. ನೆಕ್ಸ್ಟ್ ನೀರು ಹಾಕ್ಕೋತೀನಿ, ನನಗೆ ಎಷ್ಟು ಬೇಕು ಅಷ್ಟು, ನಿಮ್ಗೆ ಎಷ್ಟು ಬೇಕು. ಗಟ್ಟಿಯಾಗಿರ್ಬೇಕಂದ್ರೆ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ನಿಮಗೆ ತೆಳು ಇರಬೇಕಂದ್ರೆ ತೆಳುನೇ ಮಾಡ್ಕೊಳ್ಳಿ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ಧನಿಯಾ ಪೌಡರ್ ಹಾಕೋದನ್ನ ಸ್ಕಿಪ್ ಆಗಿದೆ, ಧನಿಯಾ ಪೌಡರ್ ಹಾಕ್ಕೊಳ್ಳಿ ಅದ್ರ ಜೊತೆ. ನೆಕ್ಸ್ಟ್ ನಾನು ನೋಡಿ ಇಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ, ನಾನು ಆವಾಗಲೇ ಹೇಳ್ದ ಹಾಗೆ ನಾನು 10 ವಿಷಲ್ ತಗೊಂಡಿದ್ದೀನಿ. ಇದ್ರಲ್ಲಿ ಫಾಸ್ಟಾಗಿ ಬರ್ತಿತ್ತು, ಅದಕ್ಕೆ ಚೆನ್ನಾಗಿ ಕುಕ್ ಆಗೋಕ್ಕೆ ತೆಗೊಳ್ಳೆ ಅಷ್ಟೊಂದು ತಗೋಬೇಕು.
ನೋಡಿ, ಚೆನ್ನಾಗಿ ಕುಕ್ ಆಗಿದೆ ರೆಸ್ಟೋರೆಂಟ್ ಸ್ಟೈಲ್. ಮತ್ತು ಯಾರಾದರೂ ಬಂದರೆ ಏನೂ ರಿಕ್ಸ್ ಇಲ್ಲ, ಮನೆಯಲ್ಲೇ ಇರೋ ಸಾಮಗ್ರಿಯಿಂದ ಪಟ ಪಟ ಅಂತ ತುಂಬ ಟೇಸ್ಟಿಯಾಗಿರೋ ಈ ಚಿಕನ್ ಸಾಂಬಾರ್ ರೆಡಿಯಾಗಿದೆ ರೆಸ್ಟೋರೆಂಟ್ ಸ್ಟೈಲ್. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.